ಆಮೇಲೆ ದೀಡ್ ಕೋಟಿ ಆಗೈತ್ರಿ ಅಂದ್ರು, ಈ ಎರಡೂವರೆ ಕೋಟಿ ಅಂದ್ರು, ಈಗ ಮೂರುವರೆ ಕೋಟಿ ಬಂದಾರ್ರಿ. ಇನ್ನು ಎಷ್ಟಾಯ್ತೋ ಗೊತ್ತಿಲ್ಲ. ಇಲ್ಲಿ ಏನಾಗೈತಿ ಅಂತಂದ್ರ ಸತ್ತವ್ರ ಮೇಲೆ ಸಾಲ ತೆಗೆದಾರ. ಒಬ್ರು ಎರಡ್ ಸಾವಿರದ ಹದಿನೇಳರಾಗ ಸತ್ತಾರ, ಎರಡ್ ಸಾವಿರದ ಹದಿನೆಂಟರಾಗ ಸತ್ತಾರ, ಹತ್ತೊಂಬತ್ತರಾಗ ಸತ್ತಾರ, ಇಪ್ಪತ್ತರಾಗ ಸತ್ತಾರ. ಅವ್ರ ಹೆಸರ ಮೇಲೆ ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನೊಳಗ ಆರ್ಥಿಕ ವರ್ಷದೊಳಗ ಅವ್ರ ಹೆಸರಲ್ಲಿ ಸಾಲ ಐತಿ, ಖರ್ಚು ಬಿದ್ದೈತಿ ಅಂತಂದ್ರ ಇದರ ಅರ್ಥ ಏನು? ಬೀಳಗಿ ತಾಲೂಕ್ ನಾಗರಾಳ್ರಿ, ಬೀಳಗಿ ತಾಲೂಕ್ ನಾಗರಾಳ್. ಅಲ್ಲಿ ಆನಂದ್ ದೇಶಪಾಂಡೆ ಅನ್ನುವಂಥ ಸೆಕ್ರೆಟರಿ, ಪಡಿಯಪ್ಪ ತಿರ್ಕಣ್ಣ ಅನ್ನುವಂಥ ತಿರ್ಕಣ್ಣವ್ರ ಅನ್ನುವಂಥ ಅಧ್ಯಕ್ಷರು, ಇವರಿಬ್ಬರ ಶಾಮೀಲ್ ಮಾಡಿ ಆಗಿ ಇಂಥ ಒಂದು ದೊಡ್ಡ ವ್ಯವಹಾರ ಮಾಡ್ಯಾರ. ಮತ್ತು ಜೀವಂತ ಇದ್ದವರು ಬೇರೆ ದೇಶದಾಗಿದ್ದವ್ರ ಹೆಸರೇನೋ ಸಾಲ ತೆಗೆದಾರ ಇವ್ರು. ಅವ ದುಬೈದಾಗ ಅದಾನ್ರಿ, ಮೂರ್ ಮಟ್ಟಿ ಅಂತ ತಿಳ್ಕೊಂಡು ಲಕ್ಷ್ಮಣ್ ಕಲ್ಲಪ್ಪ ಮೂರ್ ಮಟ್ಟಿ ಅಂತ ತಿಳ್ಕೊಂಡು ಅವ ದುಬೈ ನಿವಾಸಿ ಅಲ್ಲಿ ಅದಾನ. ಅವನ ಹೆಸರಲ್ಲೇ ಇಲ್ಲಿ ಇವ್ರು ಸಾಲ ತೆಗಿತಾರ, ಇವ್ರು ಬಳಸ್ತಾರ, ದುರ್ಬಳಕೆ ಮಾಡ್ಕೋತಾರ. ಮತ್ತು ಅಮಾಯಕ ರೈತರು ಅವು ಪಾಪ ಒಂದ್ ಐವತ್ತು ಸಾವಿರ ರೂಪಾಯಿ ಸಾಲ ತಗೊಂಡಾರ, ಅವ್ರು ಕೃಷಿ ಸಾಲ ತಗೊಂಡಾರ, ಅವ್ನ ವರ್ಷ ಅವ್ರು ರಿನ್ಯೂವಲ್ ಮಾಡ್ತಾರ. ಇವತ್ತು ಈ ಚುನಾವಣೆ ಹಿನ್ನೆಲೆಯೊಳಗ ಇನ್ನ ಈ ಡಿಸೆಂಬರ್ ಎಂಟನೇ ತಾರೀಕಿಗೆ ಆ ಒಂದು ಪಿ ಕೆ ಪಿ ಎಸ್ ನ ಚುನಾವಣೆ ನಿಮಿತ್ತವಾಗಿ ಏನವರು ಸಾಲಗಾರ ಯಾದಿಯನ್ನ ಬಹಿರಂಗಪಡಿಸ್ಬೇಕಲ್ಲ, ಆ ಲಿಸ್ಟ್ ನೋಡಿ ನೋಡಿದಾಗ ಪಾಪ ಅವರಿಗೆ ಏನೋ ನಿನ್ನ ಹೆಸರು ಎರಡ್ ಲಕ್ಷ ಇಪ್ಪತ್ತು ಸಾವಿರ ಐತಲ್ಲ ಅಂತ ಹೋಗಿ ಆ ಲಮಾಣ್ಯರ ಹೆಣ್ಮಗಳಿಗೆ ಹೇಳಿದ ಕೂಡಲೇ ಹಾ ಅಂದಳಕಿ, ನಾ ತಗೊಂಡ್ ಬರೀ ಐವತ್ತು ಸಾವಿರ ಅಂತ ತುಂಬ್ಕೋತದೀನ್ರಿ, ಬಡ್ಡಿ ಕಟ್ಕೋತದೀನಿ, ಎರಡ್ ಲಕ್ಷ ಇಪ್ಪತ್ತು ಸಾವಿರ ಎಲ್ಲಿದ್ರಿ ಅಂತ ಅಂದ. ಅವ್ರೊಂದ್ ಮೂರ್ನಾಲ್ಕು ಮಂದಿ ಕುಟುಂಬಸ್ಥರು, ಆಮೇಲೆ ದಾಮಲು ಗೋಮಲು ಲಮಾಣಿ ಅಂತ ಹೇಳಿ ಪಾಪ ಎಂಬತ್ತು ವಯಸ್ಸದ ಮನುಷ್ಯರೇ ಅವ, ಅವನ ಹೆಸರಲ್ಲಿ ಎರಡ್ ಲಕ್ಷ ಇಪ್ಪತ್ತು ಸಾವಿರ ತೆಗೆದಾರ. ಆಮೇಲೆ ಗೋಮು ಕೋಮು ಲಮಾಣಿ ಅಂತ ತಿಳ್ಕೊಂಡು ಅರವತ್ತು ವರ್ಷದ ಮನುಷ್ಯ, ಅವ ಪಾಪ ಕೈಕಾಲು ಸದೃಢ ಇಲ್ಲ, ಆರೋ ಅನಾರೋಗ್ಯ ಪೀಡಿತ ಮನುಷ್ಯ ಅವ. ನಿನ್ನೆ ಅವನ ಹೆಂಡತಿ ಪಾಪ ಮುಧೋಳ ಸ್ಟೇಷನ್ ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋದ್ರ ಪಿ ಎಸ್ ಐ ಸಾಹೇಬರು ನಾ ಇದನ್ನ ವಿಚಾರ ಮಾಡ್ತೀನಿ, ಸಿ ಪಿ ಐನ ಕೇಳ್ತೀನಿ, ಎಸ್ ಪಿ ಅವ್ರನ್ನ ಕೇಳ್ತೀನಿ, ಕೇಳಿ ಇದನ್ನ ಎಫ್ ಐ ಆರ್ ಮಾಡ್ತೀನಿ ಅಂತಂದ್ರು. ಅದಕ್ಕ ರೈತ ಮುಖಂಡರು ಕೂಡ ಅವ್ರಿಗೆ ಹೇಳಿದ್ರು, ಕೇಳಿ ಮಾಡುವಂಥದ್ದಲ್ಲ ಇದು, ಅವ್ರಿಗೆ ಅನ್ಯಾಯ ಆಗೈತಿ. ಅವ್ರ ಅದನ್ನ ಕೇಳಾಕ್ ಹೋದ್ರ ಅವ್ರನ್ನ ಬೈದ್ ಕಳ್ಸ್ಯಾರ. ಲಮಾಣ್ಯಾರ ನೀವು ಕಾರಿಕಂಟ್ಯಾಗ ಕೈ ಹಾಕು ಸುಳ್ಳು ಮಕ್ಕಳು, ಲಮಾಣಿ ಸುಳ್ಳು ಮಕ್ಕಳು, ನಿಮಗೇನ್ ಗೊತ್ತಾಕೈತಿ, ನಾವೆಲ್ಲ ಸುದ್ದಿ ಮಾಡ್ಕೋತೀವಿ ಹೋಗ್ರಿ ನೀವು ಅಂತ ಮಾತಾಡ್ಯಾರ. ಇಂಥ ದಾಷ್ಟ್ಯತನದ ಮಾತಾಡ್ಯಾರ. ಆ ಹೆಣ್ಮಗಳು ಸ್ವತಃ ಬಂದು ಹೇಳಕ್ಕೆ ಹೇಳಿಕೆ ಕೊಟ್ಟಾರ. ನಿನ್ನೆ ಅವರು ಎಫ್ ಐ ಆರ್ ಮಾಡಿಲ್ಲ. ರೈತ ಸಂಘದವರು ಕೂಡ ಇವತ್ತು ಅದನ್ನ ಎಫ್ ಐ ಆರ್ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡ್ತಾರ. ಇದರಲ್ಲಿ ಯಾವುದೋ ರಾಜಕಾರಣಿಗಳು ಅವರ ಪ್ರಭಾವವನ್ನು ಬೆಳೆಸಿ ಬೆಳೆಸಿ ಅವರನ್ನ ಉಳಿಸುವಂತ ಪ್ರಯತ್ನವನ್ನು ದಯವಿಟ್ಟು ಯಾವ ರಾಜಕಾರಣಿಗಳು ಮಾಡಬಾರದು ಅಂತ ತಿಳ್ಕೊಂಡು ನಾವು ವಿನಂತಿ ಮಾಡ್ಕೋತೀವಿ. ಮತ್ತು ಪೊಲೀಸ್ ಇಲಾಖೆಯವರು ಕೂಡ ನಿರ್ಲಕ್ಷ್ಯ ವಹಿಸಿ ಅವರ ಪರವಾಗಿ ಬೆಂಬಲಿಗ ಆಗಬಾರದು ಅನ್ನುವಂಥದ್ದನ್ನು ಕೂಡ ವಿನಂತಿಯನ್ನು ಮಾಡ್ಕೋತೀವಿ. ಮತ್ತು ಇದೇ ಈ ಕ್ಷಣದಲ್ಲಿ ನಾ ಡಿ ಆರ್ ಅವ್ರ ಜೊತೆ ಮಾತಾಡಿದಾಗ, ಇಲ್ಲ ನಾಳೆಯಿಂದ ನಾಳೆಗೆ ನಾ ಅವರಿಗೆ ಸಿಕ್ಸ್ಟಿ ಫೋರ್ ಎನ್ಕ್ವೈರಿಗೆ ಆರ್ಡರ್ ಮಾಡ್ತೀನಿ, ಮಾಡಿಸ್ತೀನಿ ಅನ್ನೋಂಥ ಮಾತನ್ನು ಕೂಡ ಹೇಳ್ಯಾರ. ಅವರು ಕೂಡ ಡಿ ಆರ್ ಸಾಹೇಬರು ದಾನಯ್ಯ ಹಿರೇಮಠ ಅವರು ತಮ್ಮ ಮಾತನ್ನು ಉಳಿಸ್ಕೋಬೇಕು. ಪ್ರಾಮಾಣಿಕತೆಯಿಂದ ನಿಷ್ಪಕ್ಷಪಾತವಾಗಿ ಬಹಳ ಪಾರದರ್ಶಕವಾಗಿ ಇದನ್ನ ತನಿಖೆಯನ್ನು ಮಾಡಿ ಇನ್ನೂ ಏನಾಯ್ತು ಅದನ್ನು ನೋಡಿ ಅವರಿಗೆ ತಪ್ಪಿತಸ್ಥರಿಗೆ ಸೂಕ್ತವಾದಂತ ಕ್ರಮವನ್ನು ವಹಿಸಬೇಕು ಅನ್ನುವಂಥದ್ದನ್ನ ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ. ಅಂತ ಕಾರ್ಯದರ್ಶಿ ಕಾರ್ಯನಿರ್ವಾಹಕ ಅಧಿಕಾರಿ ತನ್ನ ಹೆಸರಿಗೆ ನಾಲ್ಕು ಲಕ್ಷ, ತಮ್ಮ ದೊಡ್ಡ ಸಹೋದರನ ಹೆಸರಿಗೆ ರಾಜೇಂದ್ರ ದೇಶಪಾಂಡೆ ಅವರ ಹೆಸರಿಗೆ ನಾಲ್ಕು ಲಕ್ಷ, ಇನ್ನೊಬ್ಬ ಸಹೋದರ ಗುರುರಾಜ್ ದೇಶಪಾಂಡೆ ಅವರ ಹೆಸರಿಗೆ ನಾಲ್ಕು ಲಕ್ಷ ರೂಪಾಯಿಯನ್ನ ಸಾಲ ಹಾಕೊಂಡಿದ್ದೈತಿ. ಮತ್ತು ಈ ತಿರುಕನ್ನರ ಪಡಿಯಪ್ಪ ಅನ್ನುವಂತ ಅಧ್ಯಕ್ಷರು ಏಳು ಲಕ್ಷ ರೂಪಾಯಿ ಸಾಲವನ್ನ ಹಾಕೊಂಡಿದ್ದಂಥದ್ದು ಐತಿ. ಇದೆಲ್ಲವೂ ಕೂಡ ಇಲ್ಲಿ ಯಾದಿಯನ್ನ ನಾವು ನಿಮ್ಮ ಮುಂದೆ ಪ್ರಕಟ ಮಾಡ್ತೀವಿ. ಇದನ್ನ ಅವರೇ ಬಹಿರಂಗಪಡಿಸಿರುವಂತ ಸಾಲಗಾರರ ಯಾದಿ ಎರಡ್ ಸಾವಿರದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದ್ದಂತೆ ಕೃಷಿಯೇತರ ಸಾಲಗಾರ ಸದಸ್ಯರು ಅಂತ ಐತಿ. ಇದ್ರೊಳಗ ಅಧ್ಯಕ್ಷ ಅಂತ ಪಡಿಯಪ್ಪ ತಿರ್ಕಂಡ್ ಅವರು ಏಳು ಲಕ್ಷ ಮತ್ತು ಆ ದೇಶಪಾಂಡೆ ಸಹೋದರರು ಮತ್ತು ಮೃತರ ಲಿಸ್ಟು ಕೂಡ ಅವರೇ ಬರ್ದಾರ ಮತ್ ಮೈತ ಅಂತೇಳಿ.
ಅಲ್ಲ ಸರ್, ಅಂದ್ರೆ ಅವ್ರ ಕಂಪ್ಲೇಂಟ್ ಕೊಡೋಬೇಕಾಗಿಲ್ಲ, ಕೋರ್ಟ್ ಹೋಗೋದು ಅವ್ರಂತಾನೆ ಆಗತ್ತಲ್ಲ.
ನಿಂದೇ ಸಾಲ ತಗೋ, ಇಲ್ಲಿ ನಿಂದ ಯಾವುದೇ ಸಾಲ ಇಲ್ಲ. ಹ್ಮ್ ಯಾರಂತೀರಿ?
ಅವ್ರ ಈಗ ಸ್ವಲ್ಪ ಏನಾಗ್ಯಾರ, ಈಗ ಇದು ಆಗ್ಯಾರಲ್ಲ, ಮತ್ತ ಅವ್ರಂತಾನೆ ಆಗತ್ತಲ್ಲ.
ಹಾನ್ರಿ, ಎಷ್ಟು sir?
ಅಷ್ಟು ಲೆಂಗ್ದಿ ಪ್ರೊಸೀಜರ್ ಅದು.
Lengthy procedure sir.
ಅವ್ರಿಗೆ ಸಾಲ ಕೊಡ್ಬೇಕಾದ್ರೆ ಎಷ್ಟ್ರಿ? ಐವತ್ತು ಸಾವಿರ.
ಹೌದ್ರಿ ಹೌದ್ರಿ,
ಹೌದ್ರಾ? ಪೂಜಾ ಕುಂದ್ರಿಸಿದ ಎಷ್ಟ್ರಿ?
ಅಷ್ಟ ಕೂಡ್ಸಿರ್ತಾರ.
ಅವ್ರ ಸಾಲಗಾರ ಅವ್ರು ಐವತ್ತು ಸಾವಿರ ಅವರ
ಅಲ್ಲಿ ರೆಕಾರ್ಡ್ ಯಾರ
ಐವತ್ತು ಸಾವಿರ ಐವತ್ತು ಸಾವಿರ ಬೋಜ ಕುಂಡ್ರಿಸೋರು ಇರ್ತಾರೆ.
ಉತ್ತಾರ ಯಾಕೆ ಬಾಧ್ಯಸ್ಥರಾಗ್ತಾರೆ ಸರ್?
ಹಾ
ಅರವತ್ತು ಸಾವಿರ ಬೋಜ ಕುಂಡ್ರಿಸಿರ್ತಾರೆ. ಐವತ್ತು ಸಾವಿರ ತಗೊಳೋಣ, ಅರವತ್ತು ಸಾವಿರ ಬೋಜ ಕುಂಡ್ರಿಸಿರ್ತಾರೋ.
ಹ್ಮ್
ಅನ್ನ ಅರವತ್ತು ಸಾವಿರ ಯಾಕೆ ಕುಂಡ್ರಿಸಿರ್ತಾರೋ?
ಉಳಿದ ಸಾಲಕ್ಕೆ ಬಾಧ್ಯಸ್ಥರಾದ್ರೆ
ಹೆಚ್ಚುವರಿ ಸಾಲ ಪೈಕೇಶ್ ಬರ್ತೈತೆ ವರ್ಷ.
ಅವ್ರ ಬಾಧ್ಯಸ್ಥರ ಅಲ್ಲ ಸರ್, ಇವ್ರು ಮಾಡಿದ ಅಕ್ರಮ ಅಲ್ರಿ, ಹಗರಣ ಅಲ್ರಿ.
ಇದು ಮಿಸ್ಯೂಸ್ ಮಾಡ್ಕೊಂಡಾರ
ಕೇಳಾಕ್ ಹೋಗೋರ್ ಹಿಂಗ್ ಬೈತಾರ ಅವ್ರು.
ಹಾಗಾದ್ರೆ ಮಾಡಿ ಪೊಲೀಸ್ ಸ್ಟೇಷನ್ ಹೋಗುವ ಅಂತ ಅಗತ್ಯನೇ ಇಲ್ಲ. ಕೋರ್ಟ್.
ಅಲ್ಲ, ಅವ್ರು ಹೋಗಿದ್ ಯಾಕಂದ್ರ ನಾವ್ ಕೇಳಾಕ್ ಹೋದ್ರ, ಅಲ್ಲ ನಾವ್ ಕೇಳಾಕ್ ಹೋದ್ರ ನಾವ್ ಕೇಳಾಕ್ ಹೋದ್ರ ನಮಗ್ ಅನುಚಿತವಾಗಿ ವರ್ತನೆ ಮಾಡ್ಯಾರ, ಜಾತಿ ನಿಂದನೆ ಮಾಡ್ಯಾರ ಅಂತ ಅವ್ರು ಹೋಗಿರ್ಬೋದು ಬಹುಶಃ.
ಜಾತಿ ನಿಂದನೆ.
ಆದ್ರೆ ಸರ್, ಐವತ್ತು ಸಾವಿರ ನಮ್ಗೆ ಮೇಲ್ಪಟ್ಟು ಸಾಲ ಬೇಕಂತಂದ್ರೆ ಡಿ ಸಿ ಸಿ ಬ್ಯಾಂಕ್ ಇಂದ ತಗೋಬೇಕು.
ಅಪ್ರೂವಲ್ ತಗೋಬೇಕು ಸರ್.
ಮತ್ತು ಉತ್ತಾರ ಗೊತ್ತಿರ್ತೈತ್ರಿ, ನೋಡ್ಬೇಕು. ಉತ್ತಾರ ಎದಕ್ಕೆ ಎದಕ್ಕೆ ತಗೊಂಡಿರ್ತಾರೆ.